ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಾ ಇರೋ ಈ ವಿಡಿಯೋ ಹಿಂದೆ ವೀನಸ್ ಮೀಡಿಯಾ ಎನ್ನುವ ವಾಹಿನಿಯಲ್ಲಿ ಒಮ್ಮೆ ಪ್ರಸಾರ ಆಗಿತ್ತು. ಆದರೆ ಆ ವಾಹಿನಿಯ ಮಾಲೀಕರ ಒಂದು ಅಸಹಕಾರದಿಂದಾಗಿ ನಾವು ನಮ್ಮ ಕೆಲಸವನ್ನು ಮುಂದುವರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅದರಿಂದಾಗಿ ನಾವು ಆ ಚಾನಲ್ನಲ್ಲಿ ನಾವು ಮಾಡಿದ್ದಂಥ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ದೀವಿ. ಆದರೆ ಇದೊಂದು ದಾಖಲೆಯಾಗಿ ಉಳಿಬೇಕಾಗಿರುವಂಥ ವಿಡಿಯೋ ಆದ್ದರಿಂದಾಗಿ ನಾವು ಈಗ ಪ್ರಾರಂಭ ಮಾಡಿರುವಂಥ Cinerama Pictures ವಾಹಿನಿಯಲ್ಲಿ ಈ Sahasasimha Savesida Haadi ಹಾಗೂ ಮೂವಿ ಸ್ಪೆಷಲ್ ಸರಣಿಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಹಿಂದೆ ವೀನಸ್ ಮೀಡಿಯಾದಲ್ಲಿ ಈ ಸರಣಿಗಳಿಗಾಗಿ ಮಾಡಿದಂಥ ಎಲ್ಲ ಸಂಚಿಕೆಗಳನ್ನು ನಿಮಗಾಗಿ ಇಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿದರೆ ಸಂತೋಷ, ಮತ್ತೊಮ್ಮೆ ನೋಡಿ ಸಂತೋಷ ಪಡಿ. ಅಕಸ್ಮಾತ್ ನೋಡದೇ ಇರುವಂಥ ಹೊಸ ವೀಕ್ಷಕರಿಗಾಗಿ ಇದನ್ನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಸಾಹಸ ಸಿಂಹ ಸವೆಸಿದ ಹಾದಿಯಲ್ಲಿ ಇವತ್ತು ಸಾಹಸ ಸಿಂಹನ ಗುರುಭಕ್ತಿಯ ಬಗ್ಗೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಮ್ಮ ಕಿರಿಯ ಮಿತ್ರರಾದ ಸಿದ್ದಾಪುರ ಶಿವಕುಮಾರ್ ಅವರು ಬರೆದಿರುವಂಥ ಆ ಕರ್ಣನಂತೆ ಪುಸ್ತಕದಲ್ಲಿ ದಾಖಲಾಗಿರುವ ಸಾಹಸ ಸಿಂಹ vishnuvardhan ಅವರ ಗುರುಭಕ್ತಿಯನ್ನು ಕುರಿತಾದ ವಿಚಾರಗಳನ್ನು ನಿಮಗೆ ತಿಳಿಸೋದಕ್ಕೆ ನನಗೆ ತುಂಬ ಸಂತೋಷ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ತಂದೆ ತಾಯಿ ಗುರು ಇವರನ್ನು ದೇವರ ಸ್ಥಾನದಲ್ಲಿ ನೋಡಿದಂಥ ಸಂಸ್ಕೃತಿ ನಮ್ಮದು. ನೋಡಿ, vishnuvardhan ಅವರು ಶಿಶುವಿಹಾರವನ್ನು ಓದಿದ್ದು ಮೈಸೂರಿನಲ್ಲಿ, ಗೋಪಾಲಸ್ವಾಮಿ ಶಿಶುವಿಹಾರ ಅಂತ. ಆ ಶಿಶುವಿಹಾರದಲ್ಲಿ ಅವರಿಗೆ ಅಕ್ಷರಾಭ್ಯಾಸವನ್ನು ಮಾಡಿದ ಗುರುಗಳ ಹೆಸರು ಪದ್ಮಾವತಮ್ಮನವರು. vishnuvardhan ಅವರು ದೊಡ್ಡ ಸ್ಟಾರ್ ಆಗಿ ಪ್ರಸಿದ್ಧಿಗೆ ಬಂದ ಮೇಲೆ ಕೂಡ ತಮಗೆ ಆ ಅಕ್ಷರದ ಓನಾಮವನ್ನು ಹೇಳಿಕೊಟ್ಟಂಥ ಶಿಶುವಿಹಾರವನ್ನು ಮರೀಲಿಲ್ಲ. ಮೈಸೂರಿಗೆ ಹೋಗ್ತಾರೆ, ಆ ಗೋಪಾಲಸ್ವಾಮಿ ಶಿಶುವಿಹಾರಕ್ಕೆ ಅವತ್ತಿನ ಹುಡುಗರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಜೊತೆಗೆ ಪದ್ಮಾವತಮ್ಮನವರಿಗೆ ಒಂದು ಸನ್ಮಾನವನ್ನು ಮಾಡಿ ಆ ಗುರುಮಾತೆಗೆ ಗೌರವವನ್ನು ಸಲ್ಲಿಸಿ ಬರ್ತಾರೆ. ಇನ್ನು vishnuvardhan ಅವರು ಹೈಸ್ಕೂಲು ಕಾಲೇಜು ವಿದ್ಯಾಭ್ಯಾಸಗಳನ್ನು ಮಾಡಿದ್ದು ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ. ಅಲ್ಲಿ ಪ್ರಾಂಶುಪಾಲರಾಗಿದ್ದವರು H. ನರಸಿಂಹಯ್ಯನವರು. ಅವರ ಬಗ್ಗೆ ಕೇಳದೇ ಇರುವಂಥ ಕನ್ನಡಿಗರೇ ಇಲ್ಲ. ಒಬ್ಬ ದೊಡ್ಡ ವಿಚಾರವಾದಿ, ಪ್ರಶ್ನಿಸದೆ ಯಾವುದನ್ನೂ ಒಪ್ಪಿಕೊಳ್ಳಬೇಡಿ ಎನ್ನುವ ಒಂದು ವೈಜ್ಞಾನಿಕ ಮನೋಭಾವದ ಒಬ್ಬ ವ್ಯಕ್ತಿ. ಅವರಿಗೆ ಸಂಪತ್ ಕುಮಾರ್ ಒಬ್ಬ ಪ್ರಿಯ ಶಿಷ್ಯ. ಯಾಕೆಂದರೆ vishnuvardhan ಅವರ ಪೂರ್ವಾಶ್ರಮದ ಹೆಸರು ಸಂಪತ್ ಕುಮಾರ್. H. ನರಸಿಂಹಯ್ಯನವರು ಬಹಳ ಸರಳ ಜೀವಿ, ಜೊತೆಗೆ ಸ್ನೇಹಜೀವಿ. ಆದರೆ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದರೆ ಶಿಸ್ತಿನ ವಿಚಾರದಲ್ಲಿ ಹಾಗೂ ವಿದ್ಯೆ ಕಲಿಯುವ ವಿಚಾರದಲ್ಲಿ ತುಂಬ ಶಿಸ್ತಿನ ಸಿಪಾಯಿಯವರು. ಯಾವುದೇ ವಿದ್ಯಾರ್ಥಿಗೆ ಏನನ್ನ ಬೇಕಾದರೂ ಖಡಕ್ಕಾಗಿ ಹೇಳುವಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ರು. ವಿದ್ಯಾರ್ಥಿಗಳು ಅಷ್ಟೇ, ನರಸಿಂಹಯ್ಯನವರು ಅಂದರೆ ಎಷ್ಟು ಭಯಭಕ್ತಿ ಇತ್ತು ಅಂದರೆ ಅವರು ಆಡಿದ ಮಾತನ್ನು ಚಾಚು ತಪ್ಪದೆ ಪಾಲಿಸ್ತಾ ಇದ್ರು. vishnuvardhan ಅವರಿಗಂತೂ H. ನರಸಿಂಹಯ್ಯನವರ ಮೇಲೆ ಅಗಾಧವಾದ ಗೌರವ. ಯಾಕೆಂದರೆ ಅವರ ಗರಡಿಯಲ್ಲಿ ಪಳಗಿದ್ರಿಂದಲೇ vishnuvardhan ಅವರು ಕೂಡ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಮುಂದೆ ಚಿತ್ರರಂಗಕ್ಕೆ ಬಂದ ಮೇಲೆ ದೊಡ್ಡ ಹೆಸರನ್ನು ಮಾಡೋದಕ್ಕೆ ಅವಕಾಶ ಆಗಿದ್ದು. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ vishnuvardhan ಅವರು ಒಂದು ವಿಶಿಷ್ಟ ರೀತಿಯಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾರೆ. ಅವತ್ತು ಐದು ಜನ ಗಣ್ಯರಿಗೆ ಸನ್ಮಾನವನ್ನು ಮಾಡಿ ಪ್ರತಿಯೊಬ್ಬರಿಗೂ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಒಂದು ಗುರುದಕ್ಷಿಣೆಯನ್ನು ಕೊಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಅಲ್ಲಿ ಅವರು ಮೊದಲಿಗೆ ನೆನೆಸಿಕೊಂಡಿದ್ದೇ H. ನರಸಿಂಹಯ್ಯನವರನ್ನು. ನೋಡಿ, ಡಾಕ್ಟರ್ ಎಂ ಕೆ ಶ್ರೀಧರ್ ಎನ್ನುವವರು H. ನರಸಿಂಹಯ್ಯನವರ ಶಿಷ್ಯರೇ, ಅವರು ಸಹ ಅಲ್ಲಿಯೇ ಓದಿದವರು. ಮುಂದೆ ಎರಡು ವರ್ಷಗಳ ಕಾಲ ಅಮೆರಿಕದ ವಿಶ್ವವಿದ್ಯಾಲಯಕ್ಕೆ ಪ್ರೊಫೆಸರ್ ಆಗಿ ಆಯ್ಕೆಯಾಗಿ ಹೋಗಿರ್ತಾರೆ. ಅಲ್ಲಿಂದ ಮರಳಿ ಬಂದಾಗ H. ನರಸಿಂಹಯ್ಯನವರು ಅನಾರೋಗ್ಯದಿಂದಾಗಿ ಮಲ್ಯ ಆಸ್ಪತ್ರೆಗೆ ದಾಖಲಾಗಿರ್ತಾರೆ. ಮಲ್ಯ ಆಸ್ಪತ್ರೆಗೆ ಅವ್ರನ್ನ ನೋಡೋದಕ್ಕೆ ಅಂತ ಡಾಕ್ಟರ್ ಶ್ರೀಧರ್ ಅವರು ಹೋಗ್ತಾರೆ. ಅವರು ನೇರವಾಗಿ ಒಳಗೆ ಹೋಗಿ ನರಸಿಂಹಯ್ಯನವರ ಯೋಗಕ್ಷೇಮವನ್ನು ವಿಚಾರಿಸ್ಕೊಂಡು ಹೊರಗೆ ಬರ್ತಾರೆ. ಬರುವಾಗ ನೋಡ್ತಾರೆ ಅಲ್ಲಿ vishnuvardhan ಹಾಗೂ ಭಾರತಿ ಅವರು ಕೂತಿರ್ತಾರೆ. ಆಮೇಲೆ ಶ್ರೀಧರ್ ಅವರ ಅಣ್ಣ ಪ್ರಭಾಕರ್ ಅನ್ನುವರು ಅವರ ಪರಿಚಯವನ್ನು ಮಾಡಿಕೊಡ್ತಾರೆ. vishnuvardhan ಅಥವಾ ಭಾರತಿಯವರ ಪರಿಚಯವನ್ನು ಕನ್ನಡಿಗರಿಗೆ ಯಾರೂ ಮಾಡಿಕೊಡ್ಬೇಕಾಗಿಲ್ಲ. ಶ್ರೀಧರ್ ಅವರು ಕೇಳ್ತಾರೆ, ಯಾಕೆ ನೀವು ಒಳಗಡೆ ಹೋಗಿಲ್ವಾ ಅಂತ. ಇಲ್ಲ ನೋಡಿ, ನಮಗೆ ಆ ಭಾಗ್ಯ ಲಭಿಸಲಿಲ್ಲ, ಯಾರನ್ನೂ ಒಳಗಡೆ ಬಿಡೋಲ್ಲ ಅಂತ ಹೇಳ್ತಿದ್ದಾರೆ. ನೀವು ಪುಣ್ಯ ಮಾಡಿದ್ರಿ, ನೀವು ಹೋಗಿ ನಮ್ಮ ಗುರುಗಳನ್ನು ನೋಡ್ಕೊಂಡು ಬಂದ್ರಿ, ಹೇಗಿದ್ದಾರೆ ಅಂತ ವಿಚಾರಿಸ್ತಾರೆ. ಶ್ರೀಧರ್ ಅವರಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಕನ್ನಡ ನಾಡಿನ ಒಬ್ಬ ಸೂಪರ್ ಸ್ಟಾರ್ ತನ್ನ ಪ್ರಭಾವವನ್ನು ಬಳಸಿ ಒಳಗಡೆ ಹೋಗ್ಬೋದಾಗಿತ್ತು, ಆದರೆ ಅಲ್ಲಿನ ಕಾಯ್ದೆ ಕಾನೂನುಗಳಿಗೆ ಬೆಲೆ ಕೊಡ್ತಾರೆ. ಅರ್ಧ ಗಂಟೆಯಾದರೂ ಕಾದು ಆಮೇಲೆ ಪರ್ಮಿಷನ್ ಸಿಕ್ಕಿದ ಮೇಲೆ ಒಳಗೆ ಹೋಗ್ತಾರೆ. ಹೋದ ಮೇಲೂ ಅಷ್ಟೇ ತಮ್ಮ ಗುರುಗಳನ್ನು ಯೋಗಕ್ಷೇಮವನ್ನು ವಿಚಾರಿಸ್ತಾರೆ. ಆಮೇಲೆ ಮಲ್ಯ ಆಸ್ಪತ್ರೆಯಲ್ಲಿ ನರಸಿಂಹಯ್ಯನವರಿಗೆ ಔಷಧೋಪಚಾರಕ್ಕೆ ಏನೆಲ್ಲ ವ್ಯವಸ್ಥೆಯನ್ನು ಬೇಕೋ ಅದೆಲ್ಲವನ್ನು vishnuvardhan ಅವರು ಮಾಡಿಕೊಟ್ಟು ಬರ್ತಾರೆ. vishnuvardhan ಅವರು ದೊಡ್ಡ ಸ್ಟಾರ್ ಆದಮೇಲೆ ಕೂಡ ತಮ್ಮ ವಿದ್ಯಾರ್ಥಿ ದೆಸೆಯನ್ನು ಮರೀಲಿಲ್ಲ, ಹಳೆಯ ದಿನಗಳನ್ನು ಮರೀಲಿಲ್ಲ, ಸ್ನೇಹಿತರನ್ನು ಮರೀಲಿಲ್ಲ. ಆಗಾಗ ಅವರು ಕಾಲೇಜಿನ ಕಡೆ ಹೋಗ್ತಾ ಇರ್ತಾರೆ, ನರಸಿಂಹಯ್ಯನವರನ್ನು ಗೌರವ ಭಾವದಿಂದ ಮಾತಾಡಿಸ್ಕೊಂಡು ಬರ್ತಾ ಇರ್ತಾರೆ. ನರಸಿಂಹಯ್ಯನವರಿಗೂ ಅಷ್ಟೇ, ಎಲ್ಲಿ ನಮ್ಮ ಕುಮಾರ್ ಅಂತ ಯಾರೇ ಅವರಿಗೆ ಪರಿಚಿತರು ಸಿಕ್ಕಿದ್ರೂ ಕೇಳ್ತಾ ಇರ್ತಾರೆ. ನೋಡಿ, ಒಮ್ಮೆ ನ್ಯಾಷನಲ್ ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾರೆ. ಸಾಮಾನ್ಯವಾಗಿ ಕಾಲೇಜಿನ ಕಾರ್ಯಕ್ರಮ ಅಂದರೆ ಯಾರಾದರೂ ಒಬ್ಬರು ಸಿನಿಮಾ ಸ್ಟಾರ್ ಬರಲಿ ಅಂತ ಹೇಳಿ, ಹೇಗೂ ನಮ್ಮ ಕಾಲೇಜಿನಲ್ಲೇ ಓದಿದವರಲ್ವ ಅಂತ ಹೇಳಿ H. ನರಸಿಂಹಯ್ಯನವರು ಶ್ರೀಧರ್ ಅವರಿಗೆ ಹೇಳ್ತಾರೆ, ಕುಮಾರ್ಗೆ ಹೇಳಪ್ಪ ಬರಲಿ ಅಂತ ಹೇಳ್ತಾರೆ. ಶ್ರೀಧರ್ ಅವರು ಹೋಗಿ ಹೇಳ್ತಾರೆ, ಗುರುಗಳು ಕರೀತಾ ಇದ್ದಾರೆ, ಒಂದು ಕಾರ್ಯಕ್ರಮಕ್ಕೆ ನೀವು ಬರಬೇಕಂತೆ ಅಂತ. ನೋಡಿ, ವಿಷ್ಣು ಅವರು ಎಷ್ಟು ಸೌಜನ್ಯಯುತವಾಗಿ ಅಲ್ಲಿ ಒಂದು ಮಾತನ್ನು ಹೇಳ್ತಾರೆ ಅಂದರೆ, ಬೇಡ, ಅದೊಂದು ಕಾಲೇಜಿನ ಕಾರ್ಯಕ್ರಮ, ಚೆನ್ನಾಗಿ ನಡೀಲಿ, ನಾನು ಬಂದೆ ಅಂದರೆ ಸಿನಿಮಾ ಸ್ಟಾರ್ ಬಂದರು ಅಂತ ಜನ ಮುತ್ಕೋತಾರೆ, ಇಲ್ಲದ ಗಲಾಟೆ ಆಗುತ್ತೆ, ಕಾರ್ಯಕ್ರಮದ ಒಂದು ಘನತೆ ಹೊರಟೋಗುತ್ತೆ, ಹಾಗಾಗಿ ಬೇಡ, ನಾನು ಈ ಸಂದರ್ಭದಲ್ಲಿ ಬರೋದಿಲ್ಲ, ಆದರೆ ಕಾರ್ಯಕ್ರಮ ಮುಗಿಲಿ, ಖಂಡಿತವಾಗಿಯೂ ಬಂದು ನಾನು ಗುರುಗಳನ್ನು ಮಾತಾಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಅದು vishnuvardhan ಅವರ ಒಂದು ದೊಡ್ಡ ವ್ಯಕ್ತಿತ್ವ. ನೋಡಿ, H. ನರಸಿಂಹಯ್ಯನವರು ಒಬ್ಬ ವಿಚಾರವಾದಿ, ಒಂದು ರೀತಿಯಲ್ಲಿ ನಿರೀಶ್ವರವಾದಿ. ಆದರೆ vishnuvardhan ಅವರು ಒಬ್ಬ ಅಪ್ಪಟ ದೈವಭಕ್ತರು. ಗುರು ಹಾಗೂ ಶಿಷ್ಯರಲ್ಲಿ ಈ ಒಂದು ಸಿದ್ಧಾಂತದಲ್ಲಿ ಪೂರ್ತಿಯಾಗಿ ಒಬ್ಬರಿಗೊಬ್ಬರು ಬೇರೆಯದೇ ರೀತಿಯ ಒಂದು ತುದಿಗಳಲ್ಲಿ ನಿಂತಿದ್ದಾರೆ. ಆದರೆ ಅವರ ಆ ಗುರು ಶಿಷ್ಯ ಭಾವಕ್ಕೆ ಈ ಯಾವುದೇ ವಿಚಾರ ಅಡ್ಡ ಬರೋದಿಲ್ಲ. ಯಾಕೆಂದರೆ ನರಸಿಂಹಯ್ಯನವರ ವಿಚಾರಧಾರೆಯನ್ನು vishnuvardhan ಅವರು ಗೌರವಿಸ್ತಾ ಇದ್ದರು, ಹಾಗೂ vishnuvardhan ಅವರ ದೈವಭಕ್ತಿಯನ್ನು ನರಸಿಂಹಯ್ಯನವರು ಪ್ರಶ್ನಿಸೋದಕ್ಕೆ ಹೋಗಲಿಲ್ಲ. ಇನ್ನು ಈ ಶಾಲಾ ಕಾಲೇಜುಗಳ ವಿಚಾರವನ್ನು ಬಿಟ್ಟರೆ ಚಿತ್ರರಂಗದ ವಿಚಾರಕ್ಕೆ ಬಂದರೆ vishnuvardhan ಅವರಿಗೆ ಗುರು ಅಂದರೆ ನಮ್ಮ ಚಿತ್ರಬ್ರಹ್ಮ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರು. ಪುಟ್ಟಣ್ಣ ಕಣಗಾಲ್ ಅವ್ರಿಗೂ ಅಷ್ಟೇ vishnuvardhan ಅವರ ಮೇಲೆ ಅಪಾರವಾದ ವಾತ್ಸಲ್ಯ ಇತ್ತು. ಅನೇಕರು ಹೇಳ್ತಾರೆ ಅವರು ಆಮೇಲೆ ಒಟ್ಟಿಗೆ ಚಿತ್ರಗಳನ್ನು ಮಾಡಲಿಲ್ಲ, ಅದಕ್ಕೆ ಆ ಕಾರಣ ಈ ಕಾರಣ ಅಂತ ಈ ರೀತಿಯ ಊಹಾಪೋಹಗಳನ್ನು ಮಾಡ್ತಾರೆ. ಆದರೆ ಪುಟ್ಟಣ್ಣ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ, ನಿನಗೆ ಇಡೀ ಜೀವಮಾನಕ್ಕಾಗುವಷ್ಟು ನಾನು ಒಂದೇ ಚಿತ್ರದಲ್ಲಿ ನಿನ್ನನ್ನು ಪ್ರಸಿದ್ಧಿಗೆ ತಂದುಬಿಟ್ಟಿದ್ದೀನಿ ಅಂತ. ಆ ಮಾತನ್ನು vishnuvardhan ಅವರು ಕೂಡ ಒಪ್ಕೊಂಡಿದ್ರು. ಎಷ್ಟೋ ವರ್ಷಗಳಾದ ಮೇಲೂ ಅವರು ತಮ್ಮ ಆತ್ಮೀಯರಲ್ಲಿ ಹೇಳ್ತಾ ಇದ್ರು, ಇವತ್ತು ನಾನು ಊಟ ಮಾಡ್ತಾ ಇರೋದು ಕೂಡ ಪುಟ್ಟಣ್ಣನವರ ಕೃಪಾಶೀರ್ವಾದದಿಂದ ಅಂತ. ಅಂದರೆ ಆ ಗುರು ಶಿಷ್ಯರ ಸಂಬಂಧದಲ್ಲಿ ಯಾವುದೇ ಒಂದು ಕಹಿ ಇರಲಿಲ್ಲ, ಆದರೆ ಒಟ್ಟಿಗೆ ಚಿತ್ರಗಳನ್ನು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಅಷ್ಟೇ. ನೋಡಿ, ಒಂದು ಮಾಹಿತಿಯ ಪ್ರಕಾರ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಪರ್ಯಾಯವಾಗಿ ನಾನು ಒಬ್ಬ ನಾಯಕನ ತರಬೇಕು ಅಂತ ಪುಟ್ಟಣ್ಣನವರು vishnuvardhan ಅವರನ್ನು ಬೆಳ್ಳಿ ತೆರೆಗೆ ತಂದರು ಅಂತ ಹೇಳ್ತಾರೆ. ಇರಲಿ, ಈ ರೀತಿಯ ಯಾವುದೇ ಭಾವದಿಂದ ತಂದಿದ್ದರೂ ಕೂಡ ಅದರಿಂದ ಲಾಭವಾಗಿದ್ದು ಕನ್ನಡ ಬೆಳ್ಳಿ ತೆರೆಗೆ. vishnuvardhan ಅವರಾಗಲಿ ರಾಜ್ಕುಮಾರ್ ಅವರಾಗಲಿ ಯಾವುದೇ ರೀತಿಯ ಒಂದು ವೈಷಮ್ಯವನ್ನು ಇಟ್ಕೊಳ್ಳಿಲ್ಲ. ಅಥವಾ ಪುಟ್ಟಣ್ಣನವರಾಗಲಿ ಈ ಇಬ್ಬರು ದಿಗ್ಗಜರಾಗಲಿ ಅವರೂ ಸಹ ಯಾವುದೇ ಒಂದು ಕಹಿಯನ್ನು ಇಟ್ಕೊಳ್ಳದೆ ತಮ್ಮ ಕೆಲಸವನ್ನು ತಾವು ಮುಂದುವರಿಸ್ಕೊಂಡು ಹೋದರು. ಆದರೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಲಿಲ್ಲ ಅಷ್ಟೆ. ಪುಟ್ಟಣ್ಣನವರು ಸದಾಕಾಲ ಹೇಳ್ತಾ ಇದ್ದರು. ನೋಡಿ, vishnuvardhan ಹಾಗೂ ಪುಟ್ಟಣ್ಣನವರ ಸ್ನೇಹ ಸಂಬಂಧ ಆ ನಾಗರಹಾವು ಚಿತ್ರದ ನಂತರ ಕೂಡ ಮುಂದುವರೆದಿತ್ತು. ಯಾಕೆಂದರೆ vishnuvardhan ಅವರು ಕೂಡ ಆಗ ಮದ್ರಾಸ್ನಲ್ಲಿರ್ತಾರೆ, ಪುಟ್ಟಣ್ಣಾಜಿಯವರು ಮದ್ರಾಸ್ನಲ್ಲಿರ್ತಾರೆ. ಆಗ ಅವರಿಬ್ಬರ ಭೇಟಿ ಆಗಾಗ ನಡೀತಾ ಇರುತ್ತೆ. ಆಗೆಲ್ಲ ಪುಟ್ಟಣ್ಣನವರು ಹೇಳ್ತಾ ಇದ್ದಿದ್ದು ಒಂದೇ ಮಾತು, ನಿನಗಾಗಿ ಒಂದು ಅದ್ಭುತವಾದ ಚಿತ್ರವನ್ನು ನಾನು ಮಾಡಬೇಕು, ಅಂಥ ಅವಕಾಶ ಬೇಗ ಬರಲಿ ಅಂತ ನಾನು ಹಾರೈಸ್ತೀನಿ ಅಂತ. ಒಂದು ಮಾಹಿತಿಯ ಪ್ರಕಾರ ಪುಟ್ಟಣ್ಣನವರು ಶುಭಮಂಗಳ ಚಿತ್ರವನ್ನು ಆರಂಭ ಮಾಡಿದಾಗ ಅಲ್ಲಿ ನಾಯಕನ ಪಾತ್ರ vishnuvardhan ಅವರಿಗೆ ಕೊಡಬೇಕು ಅಂತ ಇದ್ದರು. ಆದರೆ ಕಾರಣಾಂತರಗಳಿಂದ ಆ ಜಾಗಕ್ಕೆ ಶ್ರೀನಾಥ್ ಅವರು ಬಂದರು ಅಂತ. ಇನ್ನು ಎಂಬತ್ತರ ದಶಕದ ಮಧ್ಯಭಾಗದಲ್ಲಿ, ಅಂದರೆ ಪುಟ್ಟಣ್ಣನವರು ಮರಣಿಸೋದಕ್ಕೆ ಕೆಲವೇ ವರ್ಷಗಳ ಮೊದಲು ಚಿಕ್ಕವೀರ ರಾಜೇಂದ್ರ ಕೃತಿಯನ್ನು ತೆರೆಗೆ ತರಬೇಕು ಅಂತ ಹೇಳಿ ಸಿದ್ಧತೆಗಳು ನಡೆಯುತ್ತೆ. ಅಲ್ಲಿ vishnuvardhan ಅವರನ್ನು ಆ ಪಾತ್ರಕ್ಕೆ ಹಾಕ್ಕೋಬೇಕು ಅಂತ ಪುಟ್ಟಣ್ಣನವರಿಗೆ ಬಹಳ ಆಸೆ ಇತ್ತು. ಆದರೆ ಆ ಚಿತ್ರ ಟೇಕ್ ಆಫ್ ತೆಗೆದುಕೊಳ್ಳುವ ಮೊದಲೇ ಪುಟ್ಟಣ್ಣನವರು ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಹಾಗಾಗಿ ಮತ್ತೆ ಆ ಗುರು ಶಿಷ್ಯರು ಒಂದಾಗೋದಕ್ಕೆ ಸಾಧ್ಯವಾಗಲಿಲ್ಲ. ನೋಡಿ, ನಾಗರಹಾವು ಚಿತ್ರವನ್ನು ತೆರೆಗೆ ತರುವ ಮುನ್ನ ಅನೇಕರನ್ನು ಸಂದರ್ಶನ ಮಾಡ್ತಾರೆ ಪುಟ್ಟಣ್ಣನವರು. ಯಾಕೆಂದರೆ ಅವರಿಗೆ ಅಲ್ಲಿಯವರೆಗೂ ರಾಜಕುಮಾರ್ ಅವರ ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ, ಆದರೆ ಯಶಸ್ಸನ್ನು ಕಂಡಿಲ್ಲ ಅನ್ನುವಂಥದ್ದೊಂದು ಆರೋಪ ಇರುತ್ತೆ. ಜೊತೆಗೆ ಕಲ್ಪನಾ ಅವರ ಪ್ರತಿಭೆಯಿಂದಾಗಿ ಮಹಿಳಾ ಪ್ರಧಾನವಾದ ಚಿತ್ರಗಳನ್ನು ಮಾತ್ರ ಪುಟ್ಟಣ್ಣನವರು ತೆಗೀತಾರೆ. ಒಬ್ಬ ನಾಯಕನನ್ನು ಇಟ್ಕೊಂಡು ಒಂದು ಉತ್ತಮವಾದ ಚಿತ್ರವನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ ಅಂತ ಎಷ್ಟೋ ಜನ ಪತ್ರಕರ್ತರು, ಸಿನಿಮಾ ಪ್ರಿಯರು ಮಾತಾಡ್ಕೋತಾ ಇರ್ತಾರೆ. ಅದನ್ನು ಸವಾಲಾಗಿ ಸ್ವೀಕರಿಸಿ ಪುಟ್ಟಣ್ಣನವರು ನಾಗರಹಾವು ಚಿತ್ರವನ್ನು ತೆರೆಗೆ ತಂದಿದ್ದು. ಅದಕ್ಕಾಗಿ ಅನೇಕರನ್ನು ಸಂದರ್ಶನ ಮಾಡ್ತಾರೆ. ಅವರ ಕಲ್ಪನೆಯಲ್ಲಿ ರಾಮಾಚಾರ್ಯ ಒಂದು ಚಿತ್ರ ಕಡದಿಟ್ಟಿರುತ್ತೆ. ಅದಕ್ಕೆ ಸರಿಯಾದ ವ್ಯಕ್ತಿಯನ್ನು ಅವರು ಹುಡುಕ್ತಾ ಇರ್ತಾರೆ. ಆಗ ಸಿಕ್ಕಿದ್ದೇ ಸಂಪತ್ ಕುಮಾರ್. ಆ ಹೊತ್ತಿಗೆ ಸಂಪತ್ ಕುಮಾರ್ ವಂಶವೃಕ್ಷ ಚಿತ್ರದಲ್ಲಿ ನಮ್ಮ ಗಿರೀಶ್ ಕಾರ್ನಾಡ್ ಹಾಗೂ ಬಿ ವಿ ಕಾರಂತರ ನಿರ್ದೇಶನದಲ್ಲಿ ಒಂದು ಪುಟ್ಟ ಪಾತ್ರವನ್ನು ಮಾಡಿರ್ತಾರೆ. ಒಂದು ರೀತಿಯ ಆ್ಯಂಗ್ರಿ ಯಂಗ್ ಮ್ಯಾನ್ ಇಮೇಜ್ಗೆ ಸೂಕ್ತವಾದಂಥ ವ್ಯಕ್ತಿ ಅಂತ ನಮ್ಮ ಪುಟ್ಟಣ್ಣನವ್ರಿಗೂ ಅನಿಸುತ್ತೆ. ಹಾಗಾಗಿ ನಾಗರಹಾವು ಚಿತ್ರದ ರಾಮಾಚಾರ್ಯ ಪಾತ್ರವನ್ನು ಕೊಡ್ತಾರೆ. ಆದರೆ ಆ ಚಿತ್ರದಲ್ಲಿ ನಾಯಕನಿಗೆ ಯಾವ ಹೆಸರನ್ನು ಇಡಬೇಕು ಅಂದರೆ, ತೆರೆಯ ಮೇಲೆ ಆ ನಾಯಕನನ್ನು, ಹೊಸ ನಾಯಕನನ್ನು ಪರಿಚಯಿಸುವಾಗ ಒಂದು ಆಕರ್ಷಕವಾದ ಹೆಸರನ್ನು ಇಡಬೇಕಲ್ಲ, ಅದಕ್ಕೆ ಏನನ್ನು ಇಡೋದು ಅಂತ ಯೋಚನೆ ಮಾಡ್ತಾರೆ. ಅಲ್ಲಿ ಅರ್ಜುನ ಎನ್ನುವ ಹೆಸರು ಕೂಡ ಚರ್ಚೆಗೆ ಬರುತ್ತೆ, ಇಂದ್ರಜಿತ್ ಎನ್ನುವ ಹೆಸರನ್ನು ಇಡಬೇಕು ಅಂತ ಚರ್ಚೆ ಮಾಡ್ತಾರೆ. ಕೊನೆಗೆ ಸೋಲೆರಿಯದ ಹೊಯ್ಸಳ ಸಾಮ್ರಾಜ್ಯದ ಮಹಾರಾಜ vishnuvardhanನ ಹೆಸರೇ ಈತನಿಗೆ ಸೂಕ್ತ ಅಂತ ಹೇಳಿ vishnuvardhana ಎನ್ನುವ ನಾಮಕರಣವನ್ನು ಮಾಡ್ತಾರೆ. ಮುಂದೆ ಇಡೀ ನಾಡಿನಲ್ಲಿ ಆ ಹೆಸರಿಗೆ ಎಂಥ ಒಂದು ಮಹತ್ವ ಬರುತ್ತೆ, ಅದಕ್ಕೆ ಪುಟ್ಟಣ್ಣನವರ ಒಂದು ದೂರದರ್ಶಿತ್ವ ಕಾರಣ. ಬಹುಶಃ ಪುಟ್ಟಣ್ಣನವರ ಮನಸ್ಸಿನಲ್ಲಿ vishnuvardhanನ ಹೆಸರು ಅಂತಿಮವಾಗೋದಕ್ಕೆ ಕಾರಣ ಆ ದಿನಗಳಲ್ಲಿ ಅವರು ಕೆ ವಿ ಅಯ್ಯರ್ ಅವರ ಒಂದು ಮಹತ್ವದ ಕಾದಂಬರಿ ಶಾಂತಲಾ, ಅದನ್ನು ಬೆಳ್ಳಿ ತೆರೆಗೆ ತರಬೇಕು ಅಂತ ತುಂಬ ಹೆಣಗಾಡ್ತಾ ಇದ್ರು. ಅದೇ ಗುಂಗಿನಲ್ಲಿದ್ದರು. ಪುಟ್ಟಣ್ಣನವರಿಗೆ ಯಾವುದಾದ್ರೂ ಒಂದು ಚಿತ್ರ ತಲೆ ಒಳಗೆ ಬಂದರೆ ಹಗಲು ರಾತ್ರಿ ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ vishnuvardhanನ ಹೆಸರು ಅವರ ಮನಸ್ಸಿನಲ್ಲಿ ಅನುರಣಿಸ್ತಾ ಇರುತ್ತೆ. ಅದೇ ಹೆಸರನ್ನು ಬಹುಶಃ ಸಂಪತ್ ಕುಮಾರ್ಗೆ ಇಟ್ಟರು ಅಂತ ನಮ್ಮ ಒಂದು ವಿಶ್ಲೇಷಣೆ. ಪುಟ್ಟಣ್ಣನವರನ್ನು ಕನ್ನಡ ನಾಡಿನ ಎಷ್ಟೋ ಜನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಯಾಕೆಂದರೆ ನಮ್ಮ ಸಂಚಿಕೆಗಳಲ್ಲಿ ಕೆಲವು ಕಮೆಂಟನ್ನು ಹಾಕ್ತಾರೆ, ಅಲ್ಲಿ ಜಾತಿಯ ವಿಚಾರವನ್ನು ಎಳೆದು ತರ್ತಾರೆ, ಜೊತೆಗೆ ಪುಟ್ಟಣ್ಣನವರಿಗೆ ದುರಹಂಕಾರ ಅಂತ ಹೇಳ್ತಾರೆ. ನೋಡಿ, ಒಬ್ಬ ಪ್ರತಿಭಾವಂತನಲ್ಲಿ, ಸೃಜನಶೀಲ ವ್ಯಕ್ತಿಯಲ್ಲಿ ಒಂದು ಮಟ್ಟದ ಅಹಂಕಾರ ಇರುತ್ತೆ, ಅದು ತಪ್ಪು ಅಂತ ಅಲ್ಲ. ಎಲ್ಲರೂ ಸೌಜನ್ಯ ಮೂರ್ತಿಗಳಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಮಟ್ಟಿಗೆ ತನ್ನ ಒಂದು ಪ್ರತಿಭೆ ತನಗೆ ಗೊತ್ತಿರುತ್ತೆ, ಅದಕ್ಕಾಗಿ ಅವರು ಕೆಲವು ನಿರ್ಧಾರಗಳನ್ನು ಖಂಡಿತವಾಗಿ ಹೇಳ್ತಾ ಇರ್ತಾರೆ. ಹಾಗೆ ಹೇಳಿದಾಗ ಇವರಿಗೆ ಒಂದು ಸ್ವಲ್ಪ ಅಹಂಕಾರ ಜಾಸ್ತಿ ಅಂತ ಅನ್ನಿಸ್ಬಹುದು. ಆದರೆ vishnuvardhan ಅವರು ಹೇಳೋ ಪ್ರಕಾರ ಪುಟ್ಟಣ್ಣನವರನ್ನು ಯಾರೂ ಸರಿಯಾಗಿ ಅರ್ಥ ಮಾಡ್ಕೊಂಡಿರಲಿಲ್ಲ. ಅವರು ತುಂಬ ಭಾವುಕ ಜೀವಿ. ನೋಡಿ, ನಾಗರಹಾವು ಚಿತ್ರದ ಸಂದರ್ಭದಲ್ಲಿ ಅವರು ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆಲ್ಲ ಎದ್ದಿರ್ತಾ ಇದ್ರಂತೆ. ಸದಾಕಾಲ ಆ ಚಿತ್ರದ ಸನ್ನಿವೇಶಗಳನ್ನು ಎಷ್ಟು ಪರಿಣಾಮಕಾರಿಯಾಗಿ ಮಾಡಬಹುದು, ಹೇಗೆ ಜನರಿಗೆ ಅದನ್ನು ತೋರಿಸಬಹುದು, ಇದೇ ಯೋಚನೆ ಮಾಡ್ತಾ ಇರ್ತಾ ಇದ್ರಂತೆ. ಇಡೀ ಚಿತ್ರತಂಡದವರನ್ನು ಬೆಳಗ್ಗೆ ಮುಂಚೆ ಎಬ್ಬಿಸ್ತಾ ಇದ್ದಿದ್ದೇ ಪುಟ್ಟಣ್ಣಾಜಿಯವರ ವೇದ ಪಠನ ಅಂತ vishnuvardhan ಅವರು ಜ್ಞಾಪಿಸ್ಕೊಂಡಿದ್ದಾರೆ. ನೋಡಿ, ತಮಿಳು ಚಿತ್ರರಂಗದಲ್ಲಿ ರಜನಿಕಾಂತ್ ಹಾಗೂ ಕಮಲ್ ಹಾಸನ್ ಇಬ್ಬರಿಗೂ ಒಂದು ದೊಡ್ಡ ಭವಿಷ್ಯವನ್ನು ರೂಪಿಸಿಕೊಟ್ಟವರು ಕೆ ಬಾಲಚಂದರ್ ಅವರು. ಆ ಇಬ್ಬರು ಮೇರು ನಟರನ್ನು ಆರಂಭದ ದಿನಗಳಲ್ಲಿ ಕೈ ಹಿಡಿದವರು ಕೆ ಬಾಲಚಂದರ್. ಆ ಸಂದರ್ಭದಲ್ಲಿ ಅವರಿಬ್ಬರನ್ನು ಆ ಮಟ್ಟಕ್ಕೆ ತರಬೇಕಾದ್ರೆ ಸಾಕಷ್ಟು ಬೈದಿದ್ದಾರೆ, ಅವರನ್ನು ತಿದ್ದಿದ್ದಾರೆ. ತಿದ್ದಿ ತೀಡಿ ಒಂದು ಶಿಲ್ಪವನ್ನು ಕಡೆಯುವ ರೀತಿಯಲ್ಲಿ ಆ ಕಲಾವಿದರನ್ನು ರೂಪಿಸಿದ್ದಾರೆ. ಪುಟ್ಟಣ್ಣನವರು ಅಷ್ಟೆ, vishnuvardhan ಅವರನ್ನು ಒಂದೇ ಚಿತ್ರದಲ್ಲಿ ಆ ಮಟ್ಟಕ್ಕೆ ಮೌಲ್ಡ್ ಮಾಡಬೇಕಾದ್ರೆ ತುಂಬ ಬಯಸ್ಕೊಂಡಿದ್ದಾರೆ vishnuvardhan ಅವರು. ಅವರೇ ಒಂದು ಕಡೆಯಲ್ಲಿ ಹೇಳಿದ್ದಾರೆ, ಹಾಡುಗಳ ಚಿತ್ರೀಕರಣದ ಸಂದರ್ಭದಲ್ಲಂತೂ ಪುಟ್ಟಣ್ಣಾಜಿಯವರು ನನಗೆ ಹೊಡೆಯೋದೊಂದು ಬಾಕಿ ಅಂತ. ಎಷ್ಟೋ ಜನ ಕಲಾವಿದರಿಗೆ ಪುಟ್ಟಣ್ಣನವರು ಕಪಾಳ ಮೋಕ್ಷ ಕೂಡ ಮಾಡಿದ್ದಾರೆ. ಆದರೆ ಅಲ್ಲಿ ಬೇರೆ ಯಾವುದೇ ವೈಯಕ್ತಿಕ ದ್ವೇಷ ಅಲ್ಲ. ಅವರೊಬ್ಬ ಸೃಜನಶೀಲ ನಿರ್ದೇಶಕರು, ತಾವು ಅಂದ್ಕೊಂಡಿದ್ದು ಅಲ್ಲಿ ಬರ್ತಾ ಇಲ್ವಲ್ಲ ಅಂದಾಗ ಅವರಿಗೆ ಕೋಪ ಬರೋದು ಸಹಜ. ಆಗ ಅವರು ಹೊಡಿತಾ ಇದ್ದಿದ್ದು. vishnuvardhan ಅವರಿಗೆ ಸದಾಕಾಲ ಪುಟ್ಟಣ್ಣನವರನ್ನು ನೆನೆಸ್ಕೊಂಡ್ರೆ ಒಂದು ಕಡೆಯಲ್ಲಿ ಗುರುಭಾವ, ಇನ್ನೊಂದು ಕಡೆಯಲ್ಲಿ ತಂದೆಯ ಭಾವ. ಹಾಗಾಗಿಯೇ ಅವರು ಒಂದು ಮನೆ ಕಟ್ಟಿಸಿದ್ರೆ ಪುಟ್ಟಣ್ಣನವರು ಬಂದು ಅದನ್ನು ನೋಡಬೇಕು, ಒಂದು ಹೊಸ ಕಾರನ್ನು ತಗೊಂಡ್ರೆ ಅದಕ್ಕೆ ಪುಟ್ಟಣ್ಣನವರು ಬರಬೇಕು, ಅದನ್ನು ನೋಡಬೇಕು, ಅವ್ರನ್ನ ಅದರಲ್ಲಿ ಸುತ್ತಾಡಿಸ್ಬೇಕು. ಮನೆಯ ಗೃಹ ಪ್ರವೇಶ ಅಂದರೆ ಪುಟ್ಟಣ್ಣಾಜಿಯವರು ಬರಬೇಕು, ಹೀಗೆ ಬಯಸ್ತಾ ಇದ್ದರು. ಕೆಲವು ಸಂದರ್ಭಗಳಲ್ಲಿ ಈ ಗುರು ಶಿಷ್ಯರ ಭೇಟಿ ಸಾಧ್ಯವಾಗ್ತಾ ಇತ್ತು. ಇನ್ನು ಕೆಲವು ಸಂದರ್ಭಗಳಲ್ಲಿ ಇಬ್ಬರೂ ಬೇರೆ ಬೇರೆ ಕಡೆಗಳಲ್ಲಿ ಬ್ಯುಸಿಯಾಗಿದ್ದರಿಂದಾಗಿ ಆ ಭೇಟಿ ಸಾಧ್ಯವಾಗ್ತಾ ಇರಲಿಲ್ಲ. ಅದನ್ನೇ ಚಿತ್ರರಂಗದವರು ಜೊತೆಗೆ ಪತ್ರಕರ್ತರು, ಅವರು ಹೇಳಿದಂಥ ಮಾತುಗಳನ್ನು ನಂಬುವಂಥ ಸಾರ್ವಜನಿಕರು ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸಿದ್ದಾರೆ ಹೊರತು ಕೊನೆಯವರೆಗೂ ಪುಟ್ಟಣ್ಣನವರ ಬಗ್ಗೆ vishnuvardhan ಅವರು ಗುರುಭಾವವನ್ನೇ ಇಟ್ಕೊಂಡಿದ್ದರು. ತಮ್ಮ ಎಲ್ಲ ಗುರುಗಳನ್ನು ಅವರು ಸಮಾನ ಗೌರವದಿಂದ ಕಂಡಿದ್ದಾರೆ. ಮುಂದೆ ಅವರ ಆಧ್ಯಾತ್ಮಿಕ ಗುರುಗಳಾದಂಥ ಬನ್ನಂಜೆ ಗೋವಿಂದಾಚಾರ್ಯರ ಬಗೆಗೆ ಕೂಡ ಒಂದು ಪೂಜ್ಯ ಭಾವನೆಯನ್ನು ಇಟ್ಕೊಂಡಿದ್ರು. ಹೀಗೆ ಗುರು ಹಿರಿಯರಲ್ಲಿ ಗೌರವವನ್ನು ತೋರೋದನ್ನು ನಾಡಿಗೆ ತಮ್ಮ ನಡತೆಯ ಮೂಲಕ ತಿಳಿಸಿಕೊಟ್ಟವರು Sahasasimha vishnuvardhan. ಅವರ ಮಾನವೀಯ ಮುಖದ ಅನಾವರಣವನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾಡಿಕೊಡ್ತೀನಿ. ನಮಸ್ಕಾರ.